ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಅನುಮತಿ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಮನೆ ಮನೆಯಿಂದ ಮಹಿಳೆಯರ ಮೂಲಕ, ಮಕ್ಕಳ ಮೂಲಕ ಪ್ರತಿಭಟನಾ ಕ್ಯಾಂಪೇನ್ಗಳನ್ನು ಮಾಡಲು ನಾವು ತೀರ್ಮಾನಿಸಿದ್ದೇವೆ. ಅದೇ ರೀತಿ ಈ ಹೆಣ್ಣು ಮಕ್ಕಳ ರಕ್ಷಣೆಗೆ ಹೊರಟಂತಹ ನಮ್ಮ ಹಿಂದೂ ನಾಯಕರು ಕೆಲವೊಮ್ಮೆ ಇಲ್ಲದ ಹೆಸರೇ ಇಲ್ಲದ, ಕೋರ್ಟೇ ಆದೇಶ ನೀಡಿದ ಲವ್ ಜಿಹಾದ್ ಎನ್ನುವಂಥದ್ದು ಇಲ್ಲವೇ ಇಲ್ಲ ಅಂತ ಹೇಳಿದಂತಹ ಲವ್ ಜಿಹಾದನ ಹೆಸರಲ್ಲಿ ಇಟ್ಕೊಂಡು ಹೆಣ್ಮಕ್ಕಳನ್ನು ಇವರು ಹುಡುಕ್ಲಿಕ್ಕೆ ಹೊರಡ್ತಾ ಇರ್ತಾರೆ ಒಮ್ಮೊಮ್ಮೆ. ಅದು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಆದರೆ ಈಗ ಮಾತ್ರ ನಮಗೆ ಸ್ಪಷ್ಟವಾಗ್ತದೆ, ಈ ಒಂದು ಪ್ರಕರಣದ ಸುತ್ತಮುತ್ತ ಇದನ್ನು ಇವರು ಹುಡುಕ್ಲಿಕ್ಕೆ ಹೋದರೆ, ಹೂತಿಟ್ಟ ಹೆಣಗಳನ್ನು ಹುಡುಕಿದರೆ ಅವರಿಗೆ ಬೇಕಾದಂತಹ ರಿಸಲ್ಟಲ್ಲಿ ಸಿಗ್ಬಹುದು ಎನ್ನುವಂತಹ ಒಂದು ಅಲ್ಲಿ ಹೋಗಿ ಹುಡುಕಿದ್ರೆ ಅವರಿಗೆ ಅದು ಖಂಡಿತವಾಗಿ ಸಿಗಲಿಕ್ಕೆ ಸಾಧ್ಯ ಇದೆ. ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹಾಕುವುದಕ್ಕಿಂತ ಬದಲಾಗಿ ಖಂಡಿತವಾಗಿಯೂ ಸಾಕ್ಷಿ ಸಮೇತ ದೊರಕಿದಂತಹ ವಿಷಯಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಿದರೆ ಖಂಡಿತವಾಗಿಯೂ ಅಲ್ಲಿ ಅವರಿಗೆ ಉತ್ತರ ಸಿಗಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಇಲಾಖೆ ಕೂಡ ಗೃಹ ಮಂತ್ರಿ ಆಗಿರ್ಬೋದು, ನಮ್ಮ ಸರಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಅವರಿಂದ ಒಂದು ಏನು ಆಶಾದಾಯಕ ಉತ್ತರಗಳು ಬರ್ತಾ ಇಲ್ಲ. ಒಂದು ನೀರಸವಾದ ಬಾಲಿಶವಾದ ಆನ್ಸರ್ಗಳು ನಮಗೆ ಅವರಿಂದ ಜನಸಾಮಾನ್ಯರಿಗೆ ಸಿಗ್ತಾ ಇದೆ. ಇದರ ಬಗ್ಗೆ ಕೂಡ ನಾವು ಏನು ಒಂದು ಶೀಘ್ರವಾದ ಒಂದು ತನಿಖೆಗಳನ್ನು ನಡೆಸಬೇಕಾಗಿದೆ. ಇದಕ್ಕಾಗಿ ಈ ಒಂದು ನ್ಯಾಯಕ್ಕಾಗಿ ಈ ಒಂದು ಅಲ್ಲಿ ಮರಣ ಹೊಂದಿದಂತಹ ಎಲ್ಲ ವ್ಯಕ್ತಿಗಳ ಒಂದು ನ್ಯಾಯಕ್ಕಾಗಿ ಅಸಹಜ ಸಾವುಗಳು ನಡೀತಾ ಇದೆ ಅಂತ ಹೇಳಿ ದಶಕಗಳಿಂದೀಚೆಗೆ ಚರ್ಚೆ ನಡೀತಾ ಇರುವಂಥದ್ದು ಯಾಕೆ ಇಷ್ಟರ ತನಕ ಇದು ಒಂದು ಕೂಲಂಕುಷ ಸಮಗ್ರವಾದ ತನಿಖೆ ನಡೆಯಲಿಲ್ಲ? ಇದು ಇನ್ನು ಮುಂದಕ್ಕಾದರೂ ಇದೊಂದು ಹೋರಾಟವಾಗಿ ಮಾರ್ಪಟ್ಟು ಖಂಡಿತವಾಗಿ ಅದು ತನಿಖೆ ಆಗಬೇಕಾಗಿದೆ. ಅದೇ ರೀತಿ SIT ಒಂದು ಹಾಲಿ ನ್ಯಾಯಾಧೀಶರನ್ನೊಳಗೊಂಡಂತಹ ಒಂದು SIT ರಚನೆಯಾಗಿ ಅದು ಸಮಗ್ರವಾದ ತನಿಖೆ ಕೂಡ ಅಲ್ಲಿ ನಡೆಸಬೇಕಾಗಿದೆ. ಇದಕ್ಕಾಗಿ ಈ ಒಂದು ಪ್ರಕರಣದ ನ್ಯಾಯಕ್ಕಾಗಿ ನ್ಯಾಷನಲ್ ವುಮೆನ್ ಇಂಡಿಯಾ ಮೂವ್ಮೆಂಟ್ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಆಯೋಜಿಸಿದೆ. ನಾವು ಇವತ್ತು ಕರ್ನಾಟಕ ರಾಜ್ಯ ಸಮಿತಿಯ ಪರವಾಗಿ ಪ್ರತಿಭಟನೆಗೆ ನಾವು ಇವತ್ತು ಆರಂಭ ಮಾಡ್ತಾ ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಮ್ಮ ಪೋಸ್ಟರ್ ಕ್ಯಾಂಪೇನ್ಗಳನ್ನು ಪೋಸ್ಟರ್ ಬಿಡುಗಡೆ ಮಾಡೋ ಮೂಲಕ ಇಲ್ಲಿ ಒಂದು ವಿಷಯ ಏನಂತ ಹೇಳಿದರೆ, ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಅನುಮತಿ ಸಿಗ್ತಾ ಇಲ್ಲ. ಅದಕ್ಕಾಗಿ ನಾವು ಮನೆ ಮನೆಯಿಂದ ಮಹಿಳೆಯರ ಮೂಲಕ, ಮಕ್ಕಳ ಮೂಲಕ ಮನೆ ಮನೆಯಿಂದ ಪ್ರತಿಭಟನೆ ಬರಬೇಕಂತ ಹೇಳಿ ಮನೆ ಮನೆಯಿಂದ ಪ್ರತಿಭಟನಾ ಕ್ಯಾಂಪೇನ್ಗಳನ್ನು ಮಾಡಲು ನಾವು ತೀರ್ಮಾನಿಸಿದ್ದೇವೆ. ಇದರ ಒಂದು ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ಮುಂದುವರಿಯಲಿದೆ.
ಈಗ ಇಷ್ಟು ಆಗಿದೆ ನೀವು ಯಾರಾದರೂ ಸಂತ್ರಸ್ತರು ಅಂತ ಹೇಳ್ಕೊಂಡವ್ರನ್ನ ಯಾರಾದರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ನೀವು ಅವರ ಸಂಪರ್ಕ ಮಾಡಿದ್ರ ಹೇಗೆ?
ಇಲ್ಲ, ನಾವು ಇಷ್ಟು ತನಕ ಮಾಡಲಿಲ್ಲ. ನೆಕ್ಸ್ಟ್ ನಾವು ಏನು ಇದರ ಮುಂದಕ್ಕೆ ಮಾಡಬೇಕಂತೇಳಿ ತೀರ್ಮಾನ ಮಾಡ್ತೇವೆ.
ನಿಮ್ಮ ಬಳಿ ಯಾರಾದರೂ ಹೇಳ್ಕೊಂಡು, ಅಂದ್ರೆ ಈಗ ಕೆಲವರದ್ದೆಲ್ಲ ಹೆಸರು ಬಂತಲ್ಲ, ಅವ್ರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿ ಏನಾದರೂ ಮಾಡಿದ್ರ ಅಥವಾ ನೀವು ಅವರನ್ನ ಸಂಪರ್ಕ ಮಾಡಿದ್ರ?
ನಮ್ಮ ಪರ್ಸ್ನಲ್ ಆಗಿ ಯಾರು ಮಾಡಿಲ್ಲ ಇಷ್ಟು ತನಕ, ಅದಕ್ಕೆ ಇದು ಬಂದಿಲ್ಲ. ಬಟ್ ಇಲ್ಲಿ ಏನಂತ ಹೇಳಿದರೆ, ಯಾರೇ ಒಂದು ಇದರ ಒಂದು ಅವರ ರಕ್ಷಣೆಗಾಗಿ ಅಥವಾ ಅವರ ಇದಕ್ಕಾಗಿ ಇಳಿದರೂ ಕೂಡ ಅಲ್ಲಿ ಅದನ್ನು ತಡೆಯುವಂತಹ ಇಮಿಡಿಯೇಟ್ ಪ್ರಯತ್ನ ನಡೀತಿರುವುದಂತೂ ಸ್ಪಷ್ಟ.
ಈಗ
ಇದು ಅಲ್ಲಿ ಈಗ ಎಷ್ಟು ಭಯದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದರೆ, ನ್ಯಾಯ ಕೊಡಿಸಲಿಕ್ಕೆ ಮನಸ್ಸಿದ್ದವರು ಕೂಡ ಅವರು ಹೊರಗೆ ಬರುವುದಿಲ್ಲ. ಅವರಿಗೆ ಅಷ್ಟು ಒಂದು ಹೆದರಿಕೆಯಾಗಿ ಹೋಗಿದೆ. ಇದಕ್ಕೆ ನಾವು ಕೈ ಹಾಕಿದರೆ ಎಲ್ಲಿ ನಮ್ಮನ್ನೇ ಇಲ್ಲದಾಗಿಸಿ ಬಿಡ್ತಾರೆ ಎನ್ನುವಂತಹ ಒಂದು ಏನು ಒಂದು ಭಯಾನಕ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹೆಣ್ಣು ಮಕ್ಕಳಿಗೆ ಒಂದು ಬೀದಿಯಲ್ಲಿ ನಡೀಲಿಕ್ಕೆ ಆಲ್ರೆಡಿ ನಮಗೆ ಒಂದು ಏನು ಅವಕಾಶ ಇಲ್ಲದಂಥ ಸಂದರ್ಭ ಇದು. ಅಂದರೆ ಮನೆಯಿಂದಲೇ ಹೊರಗೆ ಬಾರದಂತಹ ಒಂದು ವ್ಯವಸ್ಥೆ ಇಲ್ಲಿ ಸೃಷ್ಟಿ ಆಗ್ತಾ ಇದೆ. ಅದಕ್ಕಾಗಿ ಏನೋ ಒಂದು ಆಡಳಿತ ವರ್ಗ ಕೂಡ, ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ಮೌನವಹಿಸಿರುವುದಂತೂ ಒಂದು ದುರಂತವಾಗಿದೆ.
ಕೋರ್ಟ್ ಕೆಲವೊಂದು ತಡೆಯಾಜ್ಞೆಯನ್ನು ನೀಡ್ತಾ ಉಂಟಲ್ಲ, ಆ ಸಮಯದಲ್ಲೂ ಕೂಡ ನೀವು ಪತ್ರಿಕಾಗೋಷ್ಠಿ ಹೇಗೆ ಮಾಡ್ತೀರಿ?
ಕೋರ್ಟು ತಡೆಯಾಜ್ಞೆ ಪರ್ಟಿಕ್ಯುಲರ್ ಜನರಿಗೆ ನೀಡಿದೆ. ಅವರು ಏನೋ ಒಂದು ಕಾನೂನು ವಿರುದ್ಧವಾದ ಏನಾದರೂ ಹೇಳಿಕೆ ಕೊಟ್ಟದ್ದಕ್ಕೆ ಅವರಿಗೆ ಪರ್ಟಿಕ್ಯುಲರ್ ಹೇಳಿರ್ಬೋದು. ಬಟ್ ನಮಗೆ ಅಂಥದ್ದು ಇದು ನಮ್ಮ ಏನು ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂಥದ್ದು ನಮ್ಮ ಒಂದು ಹಕ್ಕು, ನಮ್ಮ ಜವಾಬ್ದಾರಿ, ಅದು ನಾವು ಮಾಡ್ತೇವೆ.
ಈಗ ನೀವು ಮನೆ ಮನೆ ಸಂಪರ್ಕ ಮಾತ್ರ, ಪ್ರತಿಭಟನೆಗೆ ಅವಕಾಶ ಕೊಡುದಿಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ಈಗ ಹೋರಾಟ ಅಂದ್ರೆ ಯಾವ ರೀತಿಯಲ್ಲಿ ಮಾಡ್ತೀರಿ? ಮನೆ ಮನೆ ಸಂಪರ್ಕವಾ?
ಅದೇ ಮನೆ ಮನೆಯಿಂದ ಮಹಿಳೆಯರಿಗೆ ಇದು ಇಂತಹ ಒಂದು ಅದೇ ಅಂದರೆ ಪೋಸ್ಟರ್ ಕ್ಯಾಂಪೇನ್ ಮೂಲಕ, ನ್ಯಾಯದ ಪೋಸ್ಟರ್ ಕ್ಯಾಂಪೇನ್ ಮೂಲಕ ಮನೆ ಮನೆಯಿಂದ ಏನು ಬರಬೇಕು, ಒಂದು ಕ್ಯಾಂಪೇನ್ ನಡಿಬೇಕು, ಒಂದು ಜಾಗೃತಿ ಮಾಡಿ ಅವರಿಂದ ಅಲ್ಲಿಂದ ಪೋಸ್ಟರ್ ಕ್ಯಾಂಪೇನ್ ನಡೆಸುವ ಮೂಲಕ ಮಾಡ್ತೇವೆ.
ನಿಮ್ಮ ಮುಂದಿನ ಹೋರಾಟ ಏನು ಅಂತ? ಮಹಿಳಾ ಆಯೋಗ ಏನಾದ್ರು ಸಂಪರ್ಕ ಮಾಡಿದ್ರ ನೀವು ಅಥವಾ ಮಹಿಳಾ ಆಯೋಗ?
ಇಲ್ಲ, ನೆಕ್ಸ್ಟ್ ನಾವು ನಮ್ಮ ಏನಾದರೂ ಇದಕ್ಕೆ ಇದ್ದಿದ್ದರೆ ನೆಕ್ಸ್ಟ್ ಮಾಡುವೆ. ನೆಕ್ಸ್ಟ್ ಪ್ಲ್ಯಾನಿಂಗ್ ಬಗ್ಗೆ ನಾವು ತೀರ್ಮಾನ ಮಾಡಲಿಕ್ಕಿದ್ದೇವೆ.
ಬರ್ತಾ ಇದೆ ಅಂತ ಈ ಹಿಂದೆಯೂ ಕೂಡ ನೀವು ಹೋರಾಟ ಮಾಡಿದ್ರ ಅಥವಾ ಈಗ ಫಸ್ಟ್ ಹೋರಾಟಕ್ಕೆ ಇಳೀತಾ ಇರೋದು?
ನಾವು ಸೌಜನ್ಯ ವಿಷಯದಲ್ಲೂ ಕೂಡ ಹೋರಾಟ ಮಾಡಿದ್ದೇವೆ. ಯಾವುದೆಲ್ಲ ಇಂತಹ ಪ್ರಕರಣಗಳು ಹೊರಗೆ ಬರುವಾಗ ಕೂಡ ಎಲ್ಲ ವಿಷಯಗಳಿಗೂ ಕೂಡ ನಾವು ಪ್ರತಿಭಟನೆ ಮಾಡಿದ್ದೇವೆ, ಅದಕ್ಕೆ ನಾವು ಸ್ಪಂದಿಸಿದ್ದೇವೆ.